ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಅಡುಗೆ ಮಾಡೋದು ನೋಡೋಣ ಬನ್ನಿ. ಇನ್ನೇನು ರಾಮ ನವಮಿ ಹತ್ತಿರ ಬರ್ತಾ ಇದೆಯಲ್ಲ, ಅದಕ್ಕೆ ಕೋಸಂಬರಿ ಮಾಡೋಣ. ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಕೋಸಂಬರಿ ಮಾಡೋಕ್ಕೆ ಏನೇನು ಬೇಕಂದರೆ, ಹೆಸರುಬೇಳೆ ಚೆನ್ನಾಗಿ ಎರಡು ಅವರ್ ನೆನೆಸಿಟ್ಟು 3 ಸರಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹೆಸರುಬೇಳೆ ನೀರೆಲ್ಲ ತೆಗ್ದಿದ್ದೀನಿ. ಕ್ಯಾರೆಟು, ಸೌತೆಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಿಟಿಕೆ ಸಕ್ಕರೆ ಬೇಕು. ಅರ್ಧ ಹೋಳು ಲಿಂಬೆಹಣ್ಣು ರಸ ತೆಗೆದಿಟ್ಕೊಂಡಿದ್ದೀನಿ. ಚಿಕ್ಕ ಬೌಲಲ್ಲಿ ತೆಂಗಿನ ತುರಿ, ಸಾಸಿವೆ ಒಗ್ಗರಣೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಸೇರಿ ಮಿಕ್ಸ್ ಮಾಡೋದು ಹೇಗೆ ನೋಡೋಣ. ಮತ್ತು ಉಪ್ಪು ಹಾಕಬೇಕು ಒಂದು ಚಿಟಿಕೆ. ಇವಾಗ ಮಾಡೋಣ. ಈ ಥರ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ಶುಂಠಿ ಹಾಕೊಂಬಿಡೋಣ. 1 ಇಂಚು ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಪೇಸ್ಟ್ ಬೇಕಾದರೂ ಹಾಕ್ಬೋದು, ಚೆನ್ನಾಗಿರುತ್ತೆ. 2 ಹಸಿರು ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು, ಇದು 3 ಇಷ್ಟು ಚೆನ್ನಾಗಿ ಮಿಕ್ಸ್ ಆಗಲಿ. ಇದ್ರ ಜೊತೆಗೆ ಲಿಂಬೆಹಣ್ಣು ಅರ್ಧ ಹೋಳು ಹಿಂಡಿಟ್ಕೊಂಡಿದ್ದಲ್ಲ, ಅದು ಹಾಕ್ಬಿಡೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಲಿಂಬೆಹಣ್ಣು, ಶುಂಠಿ, ಕೊತ್ತಂಬರಿ, ಹೆಸರುಬೇಳೆ ಜೊತೆ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಬರಬೇಕು. ಕೋಸಂಬರಿ ಸ್ಮೆಲ್ ಇವಾಗಲೇ ಬರ್ತಾಯಿದೆ ನೋಡಿ, ಏನೂ ಹಾಕಿಲ್ಲ ಇನ್ನೂ. ಚೆನ್ನಾಗೈತಾ? ಇವಾಗ ನಾವು ಸೌತೆಕಾಯಿ ಹಾಕೊಂಬಿಡೋಣ. ಒಂದು ಚಿಕ್ಕ ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದು ನಾನು. ಸೌತೆಕಾಯಿ ಮತ್ತು ಕ್ಯಾರೆಟು 2 ಕಟ್ ಮಾಡ್ಕೊಂಡಿದ್ದೆ ನಾನು. ಹೆಸರುಬೇಳೆ ಮಾತ್ರ ಈ ಬೌಲಲ್ಲಿ ಒಂದು ಬೌಲ್ ನೆನೆಸ್ಕೊಂಡಿದ್ದೆ, ಅದು ನೆನೆದ ಮೇಲೆ ಜಾಸ್ತಿ ಆಗಿದೆ. ಇದಿಷ್ಟಾಯ್ತಾ? ಇವಾಗ ಒಂದು ಬೌಲ್ ತೆಂಗಿನ ತುರಿ ಹಾಕ್ಕೊಂಬಿಡೋಣ. ಒಂದು ಬೌಲ್ ತೆಂಗಿನ ತುರಿ ಹಾಕಿದ್ದೀನ. ಇವಾಗ ಕೋಸಂಬರಿಗೆ ಸಾಮಾನ್ಯವಾಗಿ ಯಾರು ಸಕ್ಕರೆ ಹಾಕಲ್ಲ, ನಾನು ಹಾಕ್ತೀನಿ. ಇಷ್ಟೇ, ಒಂದೇ ಒಂದು ಚಿಟಿಕೆ ಅಷ್ಟು ಟೇಸ್ಟ್ ಬರುತ್ತೆ ಅಂತ ಅಷ್ಟೇ.
ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ನಾವು ಮಾಮೂಲಿ ಮಾಡಿದ್ರೆ ಹಿಂಗೆ ರೆಡಿ ಮಾಡಿ ಇಟ್ಕೊಂಬಿಡ್ಬೇಕು. ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು. ಊಟ ಮಾಡೋ ಟೈಮಿಗೆ ಉಪ್ಪಾಕಿ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ನಾನು ಇವಾಗ ಊಟಕ್ಕೆ ಬಡಿಸ್ಬೇಕು, ಅದಕ್ಕೆ ಉಪ್ಪಾಕಿ ಮಿಕ್ಸ್ ಮಾಡ್ತೀನಿ. ನೋಡಿ, ಇಷ್ಟು ಉಪ್ಪು ಸಾಕಾಗುತ್ತೆ. ಒಂದು ಕಾಲು ಚಮಚ ಅರ್ಧ ಚಮಚದಷ್ಟು ಉಪ್ಪನ್ನು ಮಾತ್ರ ನೋಡಿ ಹಾಕೊಳ್ರಿ, ಸ್ವಲ್ಪ ಜಾಸ್ತಿ ಆದರೂ ತಿನ್ನೋಕ್ಕಾಗೋದಿಲ್ಲ ಇದು ಅಷ್ಟೇ. ಇವಾಗ ನಾನು ಒಗ್ಗರಣೆ ಹಾಕಿಟ್ಕೊಂಡಿದ್ನಲ್ಲ ಸಾಸಿವೆ ಮಾತ್ರ, ಅದನ್ನು ಹಾಕಿಟ್ಕೊತೀನಿ. ಆರಿದೆ. ಇವಾಗ ಕೋಸಂಬರಿ ಕೈಯಲ್ಲೇ ಕಲಸೋಣ, ಚೆನ್ನಾಗಿರುತ್ತೆ. ಅಂದರೆ ಇದೆಲ್ಲ ಕಲಿಸ್ತೀನಿ. ಕೋಸಂಬರಿ ರೆಡಿ ಆಯಿತು. ತುಂಬಾ ಸೂಪರಾಗಿ ಬರುತ್ತೆ. ಈ ಥರ ರೆಡಿ ಮಾಡ್ಕೊಂಡ್ರೆ ಇವಾಗ ರಾಮನವಮಿ ಹತ್ತಿರ ಬರ್ತಾಯಿದೆ. ಕೋಸಂಬರಿ ಈ ಥರ ರೆಡಿ ಮಾಡ್ಕೊಂಡ್ರೆ ಬೇಗ ಅಳಸೋಗೋದಿಲ್ಲ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ತಿನ್ನೋ ಟೈಮಿಗೆ ನಾವು ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ನೀರು ಒಂಚೂರು ಇರಲ್ಲ ಇದರಲ್ಲಿ. ನೋಡಿ, ಒಂಚೂರು ನೀರಿಲ್ಲ ಇದರಲ್ಲಿ, ಡ್ರೈ ಇದೆ. ಹೆಸರು ಬೇಳೆಯಲ್ಲಿ ಚೆನ್ನಾಗಿ ನೀರು ತಕ್ಕೊಬೇಕು. ಸ್ವಲ್ಪ ಕೂಡ ನೀರಿಲ್ಲ ನೋಡಿ, ನೀರು ಇರಬಾರ್ದು ಹೆಸರು ಬೇಳೆಯಲ್ಲಿ. ನೀರು ಚೆನ್ನಾಗಿ ತಕ್ಕೊಂಡು ಹಾಕೊಬೇಕು. ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿ ಬಂದಿದೆ. ರಾಮನವಮಿಗೆ ನೈವೇದ್ಯಕ್ಕೆ ಇದೇ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ. ಬೇಗ ಅಳಸೋಗಲ್ಲ, ಹುಳಿನೂ ಆಗಲ್ಲ, ಚೆನ್ನಾಗಿರುತ್ತೆ. ಸೂಪರಾಗಿ ಬಂದಿದೆ ನೋಡಿ, ಸರ್ವ್ ಮಾಡ್ತಿದ್ದೀನಿ. ಮತ್ತು ನಾನು ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.